ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಬೆಂಗಳೂರು. ಅದೇನು ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಮತ್ತೆ ಮತ್ತೆ ಮಿಸ್ ಆಗಿ ಬದುಕ್ತಾ ಇರೋ ಅವಳನ್ನು ಸುಮ್ಮನೆ ಬಿಡಬೇಡಿ. ಅವಳನ್ನು ಒಂದಲ್ಲ ಎರಡು ಸಲ ಮುಗಿಸೋಕೆ ಹೋಗಿ ಮುಕ್ಕು ಬಂದಿದ್ದೀರ. ಇನ್ನೊಂದು ಸಲ ಅದೇ ರಿಪೀಟ್ ಆದರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ನಾನು ಎಂದ ಹೆಂಗಸಿನ ಧ್ವನಿ ಎಂದು ಕೇಳಿದವರು, ಇಲ್ಲ ಮೇಡಮ್, ಲಾಸ್ಟ್ ಟೈಮ್ ನಮ್ಮ ಹುಡುಗರು ಆ ನೈಟ್ ಆಕ್ಸಿಡೆಂಟ್ ಮಾಡಬೇಕು ಅಂದ್ಕೊಂಡಾಗ ಬಚಾವಾದ್ಲು. ಆಮೇಲೆ ಆಕ್ಸಿಡೆಂಟ್ ಮಾಡಿದ್ರು. ಆದರೆ ವಿರಾಜ್ ಅವಳನ್ನು ಕರೆಕ್ಟ್ ಟೈಮ್ಗೆ ಆಸ್ಪತ್ರೆಗೆ ಸೇರಿಸಿ ಉಳಿಸ್ದ. ಈಗ ಅವಳು ಎಲ್ಲಿದ್ದಾಳೆ ಅಂತಲೇ ಗೊತ್ತಿಲ್ಲ. ಸದ್ಯಕ್ಕೆ ಹುಡುಗರು ಕಾಲ್ ಮಾಡಿ ಅವಳು ಮುಂಬೈನಲ್ಲೇ ಇದ್ದಾಳೆ ಅಂದರು. ನೀವು ಚಿಂತೆ ಮಾಡಬೇಡಿ, ನಾವು ಹೋಗಿ ಅವಳನ್ನು ಮುಗಿಸ್ತೀವಿ ಎಂದವರ ಮಾತಿಗೆ ಅವರು ಒಬ್ಬಂಟಿಯಾಗಿರೋದ್ರಿಂದಲೇ ಈಗ ಅವಳ ಕತೆ ಮುಗಿದ್ರೆ ಅಳೋದಕ್ಕೆ ಅವಳ ಲಂಕಾಧಿಪತಿ ಇರಲ್ಲ. ಹುಷಾರ ಮುಗಿಸಿ, ಮ್ಯಾಟರಲ್ಲೂ ಲೀಕ್ ಆಗಬಾರ್ದು ಎಂದ ಹೆಂಗಸಿನ ಆಜ್ಞೆಗೆ ಖಂಡಿತ ಮೇಡಮ್ ಎಂದರು ತಲೆ ತಗ್ಗಿಸಿ ಆ ಹುಡುಗರು. ಹೋಗಿ ಬೇಗ ಸಿಹಿ ಸುದ್ದಿ ಕೊಡಿ, ಅವಳನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು ಎಂದು ಹಲ್ಲು ಕಚ್ಚಿದವಳು ಕಾರ್ ಹತ್ತಿ ಹೊರಟ್ಲು. ಅಯ್ಯೋ, ಇದ್ಯಾರಪ್ಪ ಹೊಸ ವಿಲನ್ ಅಂತ ತಲೆ ಕೆಡಿಸ್ಕೊಳ್ಬೇಡಿ, ಹಳೆ ಕ್ಯಾರೆಕ್ಟರ್ ಅಸಲಿ ಮುಖ ಬಯಲಾಗತ್ತೆ. ಈ ಹಿಂದೆ 2 ಬಾರಿ ಆಕ್ಸಿಡೆಂಟ್ ಆಗಿತ್ತಲ್ವ, ಅದಕ್ಕೆ ಉತ್ತರ ಕೊಡೋದಕ್ಕೆ ಇವರ ಆಗಮನ ಅಷ್ಟೆ. ಮುಂಬೈ. ಮಗನನ್ನ ರೆಡಿ ಮಾಡಿ, ಚೋಟು ಸಂಜೆ ನಾನು ಬರೋದು ಲೇಟ್ ಆಗುತ್ತೆ, ನಿಮ್ಮ BM ಕೂಡ ಬರೋದು ತಡ ಆಗುತ್ತೆ. ನೀನು ಲೇಟ್ ಆದರೆ ಅಲ್ಲೇ ಪಾರ್ಕ್ನಲ್ಲೇ ಇರಬೇಡ, ಅಜ್ಜಿ ಜೊತೆಗೆ ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದುಬಿಡು. BMಗೆ ಕೆಲಸ ಜಾಸ್ತಿ ಇರುತ್ತೆ, ಅವರು ಇವತ್ತಿಂದ 5 ದಿವಸ ಬ್ಯುಸಿ ಇರ್ತಾರೆ, ಅರ್ಥ ಆಯ್ತಾ ಹೇಳಿದ್ದು ಎಂದಾಗ ಆಯಿತು ಮೊಮ್ಮ ಎಂದವನಿಗೆ ಅನುಮಾನ. BMಗೆ BM ಬಗ್ಗೆ ಮೊಮ್ಮಗೆ ಇವೆಲ್ಲ ಹೇಗೆ ಗೊತ್ತು ಎಂದು ಅನುಮಾನ ಬಂದ ಪುಟಾಣಿ ಸುಮ್ಮನಿರ್ತಾನ. ಮೊಮ್ಮ ಎಲ್ಲ ಓಕೆ, ಈ BM 5 days busy ಅಂತ ನಿಮಗೆ ಹೇಗೆ ಗೊತ್ತಾಯಿತು ಎಂದು ಪ್ರಶ್ನೆ ಮಾಡ್ದ. ಆಗ ಸಿರಿ ತಬ್ಬಿಬ್ಬಾದ ಹಾಗೆ ಅದು ಅದು ಅದೇನಂದರೆ ಎಂದು ಆಲೋಚಿಸಿ, ಅಂದರೆ ನಮ್ಮ ಕಂಪ್ನಿಯಲ್ಲಿ ನಿಮ್ಮ BM ಕೂಡ ಜೊತೆಯಾಗಿದ್ದಾರೆ ಎಂದು ಸುಳ್ಳು ಹೇಳಿದ್ಲು. ಹೌದಾ ಮಮ್ಮ, ಹಾಗಾದರೆ BM ನಿಮ್ಮ ಆಫೀಸಲ್ಲೇ ಇರ್ತಾರಾ ಎಂದ ಕಣ್ಣರಳಿಸಿ. ಅದೇನೋ ಖುಷಿ ಚೋಟರಾವನ್ಗೆ BM ಹೆಸರು ಕೇಳಿದ್ರೆ, ಹಾಗೆ ಜಾಣ ಕೂಡ. ಹಾ ಅದು ಅದು ಹೌದು ಎಂದಳು. ಅಂದರೆ BM ನಿಮಗೆ ಮೊದಲೇ ಗೊತ್ತಾ ಎಂದ. ಈಗಂತೂ ಸಿಹಿ ತಲೆ ಕೆಟ್ಟಿತು. ಆ ಅದು ಅದು ಎನ್ನುವಾಗ ಹೇಳೆ ಸಿರಿ ಗೊತ್ತು ಅಂತ ಎನ್ನುತ್ತಾ ಬಂದರು ರಮಣಕಾಂತ್. ತಕ್ಷಣ ಇಲ್ಲ, ಈಗಲೇ ಗೊತ್ತಾಗಿತ್ತು ಎಂದಳು ಬಚಾವಾಗಲು. ಹೌದಾ ಮಮ್ಮ, BM ನನಗೆ ನಿಮ್ಮ ಆಫೀಸಿಗೆ ಬಂದಿದ್ದು ಹೇಳೇ ಇಲ್ಲ, ಇವತ್ತು ಕೇಳ್ತೀನಿ ಎಂದ. ಹೇಳೋಕೆ ನಿಮ್ಮಮ್ಮ ಬಿಟ್ಟಿರಲ್ಲ ಅಂದರು ರಮಣಕಾಂತ್. ಅಪ್ಪ ಎಂದು ಮುಖ ಸಣ್ಣದು ಮಾಡಿದ್ಲು. ಮಮ್ಮ ಐಡಿಯಾ, ನಾನು BMಗೆ ಸರ್ಪ್ರೈಸ್ ಕೊಡೋಕೆ ಆಫೀಸಿಗೆ ಬರಲಾ ಎಂದ. ಇಲ್ಲ ಚೋಟು, ಅಲ್ಲಿ ಯಾರ್ಯಾರು ಬರಬಾರ್ದು ಎಂದ್ಲು. ನೀನು ಹೋಗ್ಬೋದು ಚೋಟು, ನಿಂದು ಆಫೀಸು ಎಂದರು ರಮಣಕಾಂತ್. ಎಷ್ಟೇ ಆದರೂ ಬಾಸ್ ಮಗನು ಅವನೇ ಅಲ್ವಾ? ಅಪ್ಪ ಎಂದು ತಡೆದು, ಚೋಟು ಹೀಗೆ ಬೇಡ, ಮತ್ತೆ ಯಾವಾಗನ ನೋಡೋಣ ಎಂದಳು. ಚೋಟು ತುಟಿ ಮರ್ಚಿ ಓಕೆ ಮಮ್ಮ ಎಂದು. ಮತ್ತೆ ನಾನು BMನ ಕೇಳಿದೆ ಅಂತ ಹೇಳಿ ಮಮ್ಮ, BM ಜಾಸ್ತಿ ಲೇಟ್ ಮಾಡಿದ್ರೆ CM ಕಾಯ್ತಾ ಇರ್ತಾನೆ ಹೋಗಿ ಅಂತ ಹೇಳಿ ಕಳಿಸಿ ಮಮ್ಮ ಎಂದ ಮುದ್ದು ಮುದ್ದಾಗಿ. ಆಯಿತು ಚೋಟ ರಾವಣ್ ಎಂದವಳು ನಗುತ್ತಾ ಮಗನೊಂದಿಗೆ ಮಾತಾಡೋದು ನೋಡಿದ ರಮಣಕಾಂತ್, ಚೋಟು ಹಾಗಾದ್ರೆ ನಿನ್ನ ಪಪ್ಪ ಬರೋದು ಲೇಟ್ ಆಗಲ್ಲ ಬಿಡು, ಹೇಗಿದ್ರು ನಿನ್ನ ಮಮ್ಮ ಒಂದು ಕಡೆ ನಿನ್ನ BM ಮತ್ತೊಂದು ಕಡೆ ಜೊತೆಯಾಗಿ ಹುಡುಕ್ತಾ ಇದ್ದಾರಲ್ಲ ನಿನ್ನ ಪಪ್ಪನ ಎಂದರು ರಮಣಕಾಂತ್. ಅವ್ರಿಗೆ ಇನ್ನೂ ಸಂಕಟವಿತ್ತು, ಮಗಳು ಮತ್ತಷ್ಟು ಕಲ್ಲು ಹೃದಯ ಮಾಡಿಕೊಂಡು ತಪ್ಪು ಮಾಡ್ತಾ ಇದ್ದಾಳಲ್ಲ ಎಂದು. ನಂಗೆ ಗೊತ್ತು ಅಪ್ಪ, ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ, ಆದರೆ ನಾನಂತೂ ಈಗಲೇ ನಿಮಗೆ ನಿಮ್ಮ ಅಳಿಯನನ್ನು ಕ್ಷಮಿಸಿದ್ದೀನಿ, ಚೋಟು ಹುಟ್ಟುಹಬ್ಬಕ್ಕೆ ವಿರಾಟ್ ಸರ್ಗೆ ಗಿಫ್ಟಾಗಿ ಕೊಡ್ತೀನಿ ಅಂತ ಗುಡ್ ಬಿಟ್ಕೊಡಲ್ಲ. ನೀವೆಲ್ಲ ಸೇರಿ ನನ್ನ ಕಾಡಿದ್ದೀರಾ ಅಲ್ವಾ, ಈಗ ನಾನು ನಿಮ್ಮನ್ನೆಲ್ಲ ಕಾಡ್ತೀನಿ, ಇನ್ನೇನೋ ಇಶ್ಯೂ ಆಗೋಗುತ್ತೆ, ಆಮೇಲೆ ಚೋಟು ಹುಟ್ಟಿದಬ್ಬ, ಇನ್ನೊಂದು ವಾರ ಕಾಯಬೇಕು ಅಷ್ಟೆ ಎಂದುಕೊಂಡು, ಅಪ್ಪ ಅಪ್ಪ ಆಗೋ ಟೈಮ್ಗೆ ಆಗುತ್ತೆ ಅಲ್ಲ, ಯಾರು ಯಾವಾಗ ಬರಬೇಕು ಹೇಗೆ ಬರಬೇಕು ಅಂತ ರಾಯರು ನಿರ್ಧಾರ ಮಾಡ್ತಾರೆ, ನೀವು ಆರಾಮಾಗಿ ತಿಂಡಿ ಮಾಡಿ ಅಂಗಡಿ ತೆರೀರಿ ಎಂದವಳು, ಚೋಟು ನಡಿ ತಿಂಡಿ ಮಾಡಿವಂತೆ ಎಂದು ಮಗನನ್ನು ಕರ್ಕೊಂಡು ಹೋದ್ಲು. ಅವಳನ್ನು ಗುರಾಯಿಸುವ ರಮಣಕಾಂತ್, ಇವರಿಬ್ಬರು ಜಗಳದಲ್ಲಿ ನನ್ನ ಚೋಟ ರಾವಣ್ ಒದ್ದಾಡ್ತಾ ಇದ್ದಾನೆ, ಅಳಿಯಂದ್ರು ಯಾಕಿಷ್ಟು ತಾಳ್ಮೆಯಿಂದಿದ್ದಾರೋ, ಅವ್ರಿಗಾದ್ರೂ ಹೇಳೋ ಚಾನ್ಸ್ ಇತ್ತಲ್ವಾ, ಯಾಕೆ ಹೇಳ್ತಾ ಇಲ್ಲ ರಾಯರೇ, ಯಾಕೆ ನೀವಿನ್ನೂ ಕಣ್ ಬಿಡ್ತಾ ಇಲ್ಲ ಎಂದುಕೊಂಡು ಮರುಗಿದ್ರು. ಇತ್ತ ವಿದ್ಯುತ್ ಮೊಬೈಲ್ಗೆ ಬರೀ ಅದೆಷ್ಟು ಬಾರಿ ಕಾಲ್ ಮಾಡಿದ್ಲು, ಅವನಂತೂ ರೆಸ್ಪಾನ್ಸ್ ಮಾಡ್ತಾನೇ ಇಲ್ಲ. ನೋಡಿ ಅಜ್ಜಿ, ವಿದ್ಯುತನ್ನ ಕ್ಷಮಿಸ್ತಾನೇ ಇಲ್ಲ, ಕಾಲ್ ಮಾಡಿ ಮಾಡಿ ಸಾಕಾಯ್ತು. ನಾನೇನು ಬೇಕು ಅಂತ ಕೆಫೆ ಕರ್ಕೊಂಡು ಹೋದ್ನಾ? ನನಗೂ ನನ್ನ ಹುಡುಗನ ಜೊತೆಗೆ ಸುತ್ತಾಡಬೇಕು ಅನ್ಸಲ್ವಾ? 4 ವರ್ಷ ದೂರ ಇದ್ವಿ, ಅವನೇ ತಾನೇ ಲವ್ ಮಾಡಿದ್ದು ಮೊದಲು, ಈಗ ನೋಡಿ ಅವನೇ ಬ್ರೇಕಪ್ ಮಾಡ್ಕೊಳ್ತಾ ಇದ್ದಾನೆ ಎಂದು ಚಾಡಿ ಹೇಳಿದ್ಲು ಬರೀ. ಅಯ್ಯೋ ನನ್ನ ರವೆ ಪಾಯಸ, ಹುಡುಗರಿಗೆ ಕೋಪ ಮೋಹ ಎರಡೂ ಕೆಲವೇ ನಿಮಿಷ ಇರುತ್ತೆ ಕಣೆ, ಆದರೆ ಪ್ರೀತಿ ಮಾತ್ರ ಇರುತ್ತೆ ಹೆಚ್ಚೊತ್ತು, ವರುಷ ನಿಮಿಷ. ಅವನು ನಿನ್ನ ಪ್ರೀತಿ ಪಡೆಯೋಕೆ ತಗೊಂಡ ರಿಸ್ಕ್ ಏನು ಕಮ್ಮಿನ ಹೇಳು? ಒಬ್ಬ ಪುಂಡ ಒಂದು ಹುಡುಗಿಗಾಗಿ ಬದಲಾಗಿ ಜೆಂಟಲ್ ಮ್ಯಾನ್ ಆಗೋದು ಅಂದರೆ ಸುಮ್ಮನೆ ನೀನೆ ಅಂದರೆ ಏನರ್ಥ? ಅವನು ನಿನ್ನ ತುಂಬ ಪ್ರೀತಿ ಮಾಡ್ತಾನೆ ಅಂತ ತಾನೆ. ಈಗ ಸಿಟ್ಟಿದೆ, ಆದರೆ ಅದು ಕರಗುತ್ತೆ, ಚಿಂತೆ ಮಾಡಬೇಡ್ವೆ ಎಂದು ಕಮಲಜ್ಜಿ ಬುದ್ಧಿ ಹೇಳಿದರು. ಆಮೇಲೆ ವಿದ್ಯುತ್ ತಾನಾಗೆ ಸರಿ ಹೋಗ್ತಾನೆ ಅಲ್ವಾ ಅಜ್ಜಿ ಎಂದು ಮತ್ತೆ ಮತ್ತೆ ಪ್ರಶ್ನೆ ಮಾಡಿದಾಗ, ಸರಿ ಹೋಗಲೇಬೇಕು ಬರೀ, ಈ ಹುಡುಗರ ಬುದ್ಧಿ ನಾಯಿ ಬಾಲ ಇದ್ದಂಗೆ, ಆ ಕ್ಷಣಕ್ಕೆ ಕೋಪದ ದೆಬ್ಬೆ ಕಟ್ಕೊಳ್ತಾರೆ, ಆಮೇಲೆ ಆ ದೆಬ್ಬೆ ಕಳಚಿ ಬಾಲ ಬಾಗಿ ಪ್ರೀತಿಗೆ ತಲೆ ಬಾಗ್ತಾರೆ ಕಾಯಿ ಎಂದರು ಅಜ್ಜಿ. ಹಬ್ಬ.
ಅಜ್ಜಿ ಎಷ್ಟು ತಿಳ್ಕೊಂಡಿದ್ದೀರಾ, ನಿಮ್ಮನ್ನ ತಾತ ಮದುವೆ ಆಗೋಕೆ ಪುಣ್ಯ ಮಾಡಿದ್ರು ಎಂದಳು ಅಜ್ಜಿ ಕೆನ್ನೆ ಹಿಂಡುತ್ತಾ ಪರಿ. ಅದಕ್ಕೆ ಬೇಗ ಹೋಗ್ಬಿಟ್ಟ ಪುಣ್ಯಾತ್ಮ ಎಂದು ಅಜ್ಜಿ ತನ್ನನ್ನೇ ಹಾಸ್ಯ ಮಾಡಿಕೊಂಡು ನಕ್ಕು ಹೋದ್ರು. ಪರಿಗೆ ಸ್ವಲ್ಪ ಸಮಾಧಾನವಾದರೂ ಮನಸ್ಸು ವಿದ್ಯುತ್ ಬಳಿ ಮತ್ತೆ ಕ್ಷಮೆ ಕೇಳು ಅಂತು. ಹಲೋ ವಿದ್ಯುತ್, ಸಾರಿ, ನನಗೇನೋ ಚೋಟು ಮೇಲೆ ಕೋಪನ? ಅವನನ್ನ ಅಳಿಯ, ನನಗೆ ಅವನನ್ನ ಪ್ರೀತಿ ಇರಲ್ವಾ? ಅವನಿಗೇನಾದರೂ ಆಗಲಿ ಅಂತ ನಾನು ಆಲೋಚನೆ ಮಾಡ್ತೀನ? ಇನ್ಯಾವುದು ಚೋಟುನ ಸ್ಕೂಲ್ನಿಂದ ಕರ್ಕೊಂಡು ಬರುವಾಗ ತಡ ಮಾಡಿಸಲ್ಲ. ಸಾರಿ ಸಾರಿ, ಬೇಕಾದರೆ ಏನಾದರೂ ಪನಿಷ್ ಮಾಡು, ಈ ಮೌನ ವ್ರತದಲ್ಲಿ ಸಾಯಿಸ್ಬೇಡ ಎಂದು ವಾಯ್ಸ್ ಮೆಸೇಜ್ ಕಳಿಸಿದ್ಲು. ತಯಾರಾಗ್ತಿದ್ದ ವಿದ್ಯುತ್ ಮೊಬೈಲ್ಗೆ ವಾಯ್ಸ್ ಮೆಸೇಜ್ ಬಂತು. ಅದನ್ನು ಪ್ಲೇ ಮಾಡಿ ಕೇಳಿದವನು ಅವಳಿಗೆ ಕರೆ ಮಾಡ್ದ. ಅವನ ಕರೆ ನೋಡಿ, ನಂಗೆ ಗೊತ್ತಿತ್ತು ನೀನು ನನ್ನ ಈ ಸತಿ ಕ್ಷಮಿಸ್ತೀಯಾ ಅಂತ, thanks ವಿದ್ಯುತ್ ಎಂದು ಪರಿ ಖುಷಿಯಾಗಿ ಹೇಳೋ ಮುನ್ನವೇ, ನಿಂಗೆ ಅರ್ಜೆಂಟ್ ಇದ್ದರೆ ಯಾರನ್ನಾದರೂ ಕಟ್ಕೋ, ನನ್ನ ತಲೆ ತಿನ್ಬೇಡ. ನಿನ್ನಂಥ ಅವಿವೇಕಿನ ತಾಳ್ಮೆ ಇಲ್ಲದವಳನ್ನ ನಾನು ಮದುವೆ ಆಗೋದಿಲ್ಲ, ಆಗೋ ಆಲೋಚನೆ ಕೂಡ ಮಾಡಲ್ಲ. Don't call me again and again, I need space ಎಂದು ಕರೆ ತುಂಡು ಮಾಡಿದ. ಪರಿಗೆ ಈ ಮಾತು ಕೇಳಿ ತುಂಬ ನೋವಾಯಿತು. ವಿದ್ಯುತ್ ಎಂದು ಆಕೆ ಮಾತಾಡಲು ನೋಡಿದ್ರೆ ಅವನದಾಗ್ಲೇ ಕರೆ ಕಟ್ ಮಾಡಿದ್ದ. ಸಿಕ್ಕಾಪಟ್ಟೆ ನೊಂದ್ಕೊಂಡು ಮೂಲೆ ಸೇರಿದ್ಲು ಪರಿ. ಕರೆ ತುಂಡು ಮಾಡಿ ರೂಮ್ ಈಚೆ ಹೊರಟವನ ಎದುರಿಗೆ ಸಿರಿ ಕಂಡ್ಲು. ಅವಳನ್ನ ನೋಡಿ, ಅಕ್ಕ ಆಯ್ತು ತಿಂಡಿ ಮಾಡೋದೆ ಎಂದು ಮುನ್ನಡೆದ. ಈಗ ಫೋನ್ನಲ್ಲಿ ಯಾರ ಜೊತೆಗೆ ಮಾತಾಡ್ದೆ ವಿದ್ಯುತ್ ಎಂದು ಕೇಳಿದ್ಲು ಸಿರಿ. ಯಾರೂ ಇಲ್ಲ ಅಕ್ಕ, ಬಾ ತಿಂಡಿ ಬಡಿಸು ಎಂದವನು ರೂಮಿಂದ ಒಂದೆಜ್ಜೆ ಈಚೆ ಇಟ್ಟ ಕೂಡಲೇ ಪರಿ ಅಲ್ವಾ ಎಂದು ಕೇಳಿದ್ಲು. ಅಲ್ಲ ಎಂದ. ಹೌದಾ, ನನ್ನ ಕಡೆ ತಿರುಗಿ ನೋಡಿ ಹೇಳು ಎಂದಳು. ಅವಳ ಕಡೆ ನೋಡಿ ಹೌದು ಎಂದ. ಯಾಕೆ ಅವಳ ಜೊತೆಗಷ್ಟು ರೂಢಾಗಿ ಮಾತಾಡ್ದೆ, ಬೇರೆ ಹುಡುಗನ ಮದುವೆ ಆಗು ಅಂತಾನು ಹೇಳ್ದೆ ಎಂದು ಪ್ರಶ್ನೆ ಮಾಡಿದ್ಲು. ಆ ಹೇಳ್ದೆ, ಏನಿವಾಗ ಎಂದ. ವಿದ್ಯುತ್ ಅವಳು ನಿನ್ಗಾಗಿ 4 ವರ್ಷದಿಂದ ಕಾಯ್ತಾ ಇದ್ದಾಳೆ, ಈ ರೀತಿ ಮಾತಾಡೋದು ಸರಿನಾ ಎಂದು ಸಿರಿ ಕೇಳುವಾಗ, ಇದ್ರಲ್ಲಿ ತಪ್ಪೇನಿದೆ, ಅವಳಿಗೆ ಕಾಯಿ ಅಂತ ಯಾರು ಹೇಳಿದ್ರು ಎಂದ. ವಿದ್ಯುತ್ ಅವಳು ನಿನ್ನ ಪ್ರಾಮಾಣಿಕವಾಗಿ ಲವ್ ಮಾಡ್ತಾ ಇದ್ದಾಳೆ, ಈ ರೀತಿ ದುರಹಂಕಾರದಿಂದ ಅವಳ ಪ್ರೀತಿನ ಕಳ್ಕೊಂಡೆ ಪಶ್ಚಾತ್ತಾಪ ಪಡೋದು ನೀನೆ, ಅವಳಲ್ಲ ಎಂದಳು. ಈ ಮಾತು ನೀನು ಹೇಳ್ತಾ ಇದ್ಯಾ ಅಕ್ಕ ಎಂದು ವ್ಯಂಗ್ಯವಾಗಿ ಕೇಳಿದ. ಅಂದ್ರೆ ಎಂದು ಅಚ್ಚರಿಯಾಗಿ ನೋಡಿದ್ಲು. ಅದೇ ನೀನು ಹೇಳ್ತಾ ಇದ್ಯಾ, ಬಾವ ನಿನ್ನ ಅಷ್ಟೇ ಪ್ರಾಮಾಣಿಕತೆಯಿಂದ ಲವ್ ಮಾಡ್ತಾ ಹಿಂದೆ ಬಿದ್ದರು ದೂರ ಇಟ್ಟಿರೋ ನೀನು ಹೇಳ್ತಾ ಇದೀಯಾ ಅಂದೆ ಎಂದ. ತಲೆ ತಗ್ಸಿದ್ಲು ಸಿರಿ. ಯಾಕಕ್ಕ ನಿಂಗೂ ನ್ಯಾಯ ನನಗೂ ನ್ಯಾಯ, ಬರೀ ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಇದೆ ಅಂದರೆ ಭಾವನ್ ಪ್ರೀತಿಯಲ್ಲೂ ಇದೆ ಅಂತಾನೆ ಅಲ್ವಾ ಅರ್ಥ? ಅವರು ನೀನು ದೂರ ಇಟ್ಟಿದ್ಯಾ ಅಂದರೆ ನಾನು ಪರಿನ ದೂರ ಇಡೋದ್ರಲ್ಲಿ ಏನು ತಪ್ಪು ಎಂದ. ವಿದ್ಯುತ್ ಎಂದು ಸಿರಿ ಮಾತೆತ್ತುವ ಮುನ್ನವೇ, ನಾನು ಅವತ್ತೇ ಹೇಳಿದ್ದೀನಿ, ನೀನು ಬಾವ ಸರಿ ಹೋಗಿ ನಮ್ಮ ಚೋಟುಗೆ ಅವನ ಅಪ್ಪ ಅಮ್ಮನ ಪ್ರೀತಿ ಸಿಗೋವರೆಗೂ ನಾನು ಪರಿನ ಒಪ್ಪಲ್ಲ ಅಂತ. ರಾಮ ಸೀತೆ ಕಾಡ್ಗೋದಾಗ ಲಕ್ಷ್ಮಣ ಕೂಡ ಹಿಂದೆ ಬಂದ. ಆಗ ಅವನ ಹೆಂಡತಿ ಊರ್ಮಿಳ ಕೂಡ ಕಷ್ಟ ಅನುಭವಿಸಿದ್ಲು. ಅದೇ ಕಷ್ಟ ಪರಿಗೂ ಬರಲಿ ಬಿಡು ಎಂದಾಗ, ವಿದ್ಯುತ್, ಪರಿ ಯಾವ ತಪ್ಪು ಮಾಡಿಲ್ಲ, ಅವಳಿಗೆ ಯಾಕೆ ಶಿಕ್ಷೆ ಎಂದಳು. ಚೋಟು ಕೂಡ ಯಾವ ತಪ್ಪು ಮಾಡಿಲ್ಲ, ಅವನಿಗೆ ಯಾಕೆ ಶಿಕ್ಷೆ ಎಂದ. ಸಿರಿ ತಲೆ ತಗ್ಸಿದ್ಲು. ಅಕ್ಕ, ಚೋಟುಗೆ ಜಾಸ್ತಿ ನೋವು ಮಾಡಬೇಡ್ವೆ, ನಂಗೆ ಅವನ ಪುಟ್ಟ ಹೃದಯಕ್ಕೆ ಅಪ್ಪ ಬೇಕು ಅಂತ ಆಗೋ ಸಂಕಟ ಅರ್ಥ ಆಗತ್ತೆ. ಅವನಿಗಾಗಿ ಭಾವ ಮತ್ತು ಚೋಟುನ ಒಂದು ಮಾಡೆ ಎಂದು ಕೈ ಮುಗಿದ. ಸಿರಿಗೆ ಆಲೋಚನೆ ಮಾಡಿದ್ದೀನಿ ಅನ್ನೋ ಮನಸ್ಸು, ಆದರೆ ಈಗಲೇ ಹೇಳಿದ ಆ ಸರ್ಪ್ರೈಸ್ ಮಿಸ್ ಆಗುತ್ತಲ್ಲ ಎನ್ನುವ ಆಲೋಚನೆ. ಹೀಗಾಗಿ ಸುಮ್ಮನೆ ನಿಂತ್ಲು. ಅರ್ಥ ಮಾಡಿಕೊಂಡು ಅವನಿಗೆ ಬೇಕಾಗಿರೋ ಅಪ್ಪನನ್ನ ಕೊಡು, ನೀನು ಮತ್ತೆ ಸಿಂಹಾದ್ರಿ ಮನೆಗೆ ಹೋಗು, ಆಗ ನಾನು ಪರಿ ಮದುವೆ ಆಗ್ತೀವಿ. ನಮ್ಮ ಪ್ರೀತಿನ ಅರ್ಥ ಮಾಡ್ಕೊ. ಪರಿ ಅಂದರೆ ನಂಗೆ ತುಂಬ ಇಷ್ಟ ಪ್ರೀತಿ, ಆದರೆ ಅದಕ್ಕಿಂತ ಒಂದು ಕೈ ಜಾಸ್ತಿ ಚೋಟು ಮೇಲಿರೋ ಪ್ರೀತಿ ಎಂದು ಈಚೆ ಹೋದ. ತಮ್ಮನ ಒಂದೊಂದು ಮಾತು ಸಿರಿಗೆ ಹಿಡಿಸಿತ್ತು, ಎಲ್ಲದರಲ್ಲೂ ತೂಕವಿತ್ತು. ನಿನ್ನ ಪರಿ ಪ್ರೀತಿನ ಬೇಗ ಒಂದು ಮಾಡ್ತೀನಿ ವಿದ್ಯುತ್, ಚೋಟು ಹುಟ್ಟುಹಬ್ಬಕ್ಕೆ ನಿಂಗೂ ಪರಿಗೂ ಇದೇ ಗಿಫ್ಟ್ ಎಂದುಕೊಂಡು ಖುಷಿಪಟ್ಲು. ಸಿಂಹಾದ್ರಿ ಆಫೀಸಿನಲ್ಲಿ ನಿನ್ನೆ ವಿರಾಜ್ ಕೊಟ್ಟ ಆರ್ಡರ್ ಪ್ರಕಾರ ಸಿರಿ ಎಲ್ಲವನ್ನ ರೆಡಿ ಮಾಡಿಸಿ ನೈರಾ ಬರೋದಕ್ಕೆ ಕಾಯ್ತಿದ್ಲು. ಹಾಗೆ ತನ್ನ ಪತಿ ಲಂಕಾಧಿಪತಿನ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ಲು. ಅವನ ಪ್ರೀತಿ ಬಗ್ಗೆ ಅರಿವು ಮೂಡಿದ ಮೇಲಂತೂ ಸಿರಿ ಮೇಡಮ್ಗೆ ಸಿಕ್ಕಾಪಟ್ಟೆ ಹೆವಿ ಲವ್ ಆಗೋಗಿದೆ. ಈ ವಿರಾಜ್ ಸರ್ ಯಾಕಿನ್ನೂ ಬಂದಿಲ್ಲ? ಅಲ್ಲ, ಆಫೀಸ್ ಟೈಮಿಂಗ್ಸು 11 to 6 ತಾನೆ, ಮತ್ತೆ ಇನ್ನೂ ಯಾಕೆ ಬಂದಿಲ್ಲ? ಈಗ 11:15 ಆಯಿತು, ಟ್ರಾಫಿಕ್ ಏನು, ಬೇಗ ಬನ್ನಿ ವಿರಾಜ್ ಸರ್ ಎಂದ್ಕೊಂಡು ಅವನ ಕ್ಯಾಬಿನ್ನಿಂದ ಈಚೆ ಬರೋದಕ್ಕೂ ವಿರಾಜ್ ಸರ್ ಒಳಗಡೆ ಬರೋದಕ್ಕೂ ಒಂದೇ ಸಮಯ ಆಗಿತ್ತು. ಅವನಿಲ್ಲದ ಹೊತ್ತಲ್ಲಿ ಕೆಲಸ ಮಾಡೋರು ಯಾರೂ ಅವನ ಕ್ಯಾಬಿನ್ ಒಳಗಡೆ ಬರೋದಿಲ್ಲ. ಅದೇ ಸಿರಿ ಬಂದಿದ್ದಲ್ದೆ ಅಲ್ಲೇ ಕೆಲ ಹೊತ್ತು ಬೇರೆ ಇದ್ದು ಈಗ ಹೊರಟಿದ್ಲು. ಗುಡ್ ಮಾರ್ನಿಂಗ್ ಮೇಡಮ್ ಎಂದ ದಿಗಂತ್ ನಗುತ್ತ. ಬಾಸ್ ಹೆಂಡತಿ ಅಂತ ಗೊತ್ತಲ್ವಾ, ಅದಕ್ಕೆ. ಗುಡ್ ಮಾರ್ನಿಂಗ್ ದಿಗಂತ್ ಅವರೇ ಎಂದವಳು ಕೆಂಪು ನೋಟ ಬೀರುತ್ತಾ ಇನ್ನೇನು ಪ್ರಶ್ನೆ ಮಾಡಬೇಕಿತ್ತ ವಿರಾಜ್ನ ನೋಡಿ ಗುಡ್ ಮಾರ್ನಿಂಗ್ ವಿರಾಜ್ ಸರ್ ಎಂದ್ಲು. ಆದ್ರೂ ದುರುಗುಟ್ಟಿ, ದಿಗಂತ್ ಹೋಗಿ ರ್ಯಾಂಪ್ ಸ್ಟೇಜ್ ರೆಡಿ ಮಾಡಿಸು, ನೈರಾ ಬಂದ್ರೆ ಕಾಸ್ಟ್ಯೂಮ್ ಹಾಕಿ ಟ್ರಯಲ್ ಮಾಡಲಿ ಎಂದ. ಓಕೆ ಬಾಸ್ ಎಂದು ದಿಗಂತ್ ಅಲ್ಲಿಂದ ಹೊರಟಾಗ, ಮತ್ತೆ ನಾನು ವಿರಾಜ್ ಸರ್ ಎಂದು ಹತ್ತಿರಕ್ಕೆ ಬಂದು ಕೇಳಿದ್ಲು ಸಿರಿ. ನಾನಿಲ್ಲದ ಟೈಮ್ನಲ್ಲಿ ನನ್ನ ಕ್ಯಾಬಿನ್ಗೆ ಬರೋದು ರೆಸ್ಟ್ರಿಕ್ಟೆಡ್ ಅಂತ ಬೋರ್ಡ್ ಇದೆ ಈಚೆ, ಓದಿಲ್ವಾ ಎಂದ. ಎಲ್ಲಿದೆ ವಿರಾಜ್ ಸರ್ ಎಂದು ಅವನ ಬಳಿ ಬಂದು ಬೇಕೆಂದೇ ಕೊಂಚ ಕೆನ್ನೆನ ಅವನ ತುಟಿ ಕಡೆಗೆ ತಂದು ನೋಡೋದಕ್ಕೆ ಟ್ರೈ ಮಾಡಿದ್ಲು ಸಿರಿ. ಅವಳ ಕೆನ್ನೆಗೆ ಮುಟ್ಟಿಡೋದೇ ಒಂದು ಕಾಲದಲ್ಲಿ ಅವನ ಕೆಲಸ ಆಗಿತ್ತಲ್ವಾ, ಅದಕ್ಕೆ ಮಡದಿ ಹತ್ರ ಬಂದಷ್ಟು ವಿರಾಜ್ ಕೈ ತಪ್ಕೋ ಅಂತ ತುಟಿ ಮುತ್ತಿಡು ಅಂತ ಒತ್ತಾಯ ಮಾಡ್ತಿದ್ರೆ, ನಿನ್ನ ಮಗನನ್ನ ನಿನ್ನಿಂದ ದೂರ ಮಾಡಿದಾಳೆ, ಅದನ್ನ ಮರಿಬೇಡ ವಿರಾಜ್ ಎಂದು ಅವನ ಬುದ್ಧಿ ನೆನಪಿಸ್ತಿತ್ತು. ತಕ್ಷಣ ಅವಳನ್ನ ಒರಟಾಗಿ ದೂಡಿದ. ವಿರಾಜ್ ಸರ್ ಎಂದು ಸಿರಿ ಹಿಂದೆ ಸರಿದಳು ಸಿರಿ. ಐಸಿರಿ ರಮಣಕಾಂತ್, ನೀವು ನನ್ನ ಎಕ್ಸ್ ಹಸ್ಬೆಂಡ್ ಅನ್ನೋದು ಮರೆತು ಬಿಹೇವ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ, ಅದಕ್ಕೆ ರಿಮೈಂಡ್ ಮಾಡಿದೆ. ಇದು ಆಫೀಸ್, ನಾನು ನಿಮ್ಮ ಬಾಸ್, ಪತಿ ಅಲ್ಲ ಲಂಕಾಧಿಪತಿ ಎಂದ. ತುಸು ನಕ್ಕು, ಆಯಿತು ಪತಿ, ಅಲ್ಲ ಲಂಕಾಧಿಪತಿಗಳೇ, ನಾನು ನೈರಾಗೆ ವೆಯ್ಟ್ ಮಾಡ್ತಿದ್ದೆ. ನೈರಾ ಮೇಡಮ್ ನಿಮಗೆ ಏನಾದರೂ ಬರೋದು ಲೇಟ್ ಆಗುತ್ತೆ ಅಂತ ಅಪ್ಡೇಟ್ ಮಾಡಿದ್ರ ಅಂತ ಕೇಳೋಕೆ ಕ್ಯಾಬಿನ್ಗೆ ಬಂದಿದ್ದೆ ಅಷ್ಟೇ ಎಂದಳು. ಅದನ್ನು ನೀವು ಮಾಧುರಿ ಅವರ ಬಳಿ ಕೂಡ ಎನ್ಕ್ವೈರಿ ಮಾಡಬಹುದು.
ಎಂದ. ಮಾಡ್ತೀನಿ ಎಂದವಳು ತುಸು ಮೂತಿ ಮುರಿದು ಈಚೆ ಹೋಗಿ, ಅದೇ ಮಾಧುರಿ ಮೇಡಮ್ ನನ್ನ ಪತಿ ಅಲ್ಲಲ್ಲ ಲಂಕಾಧಿಪತಿ ಆಗಲ್ವಲ್ಲ ಎಂದಳು. ಅವನು ಅವಳ ಕಡೆ ನೋಡಿ ಗುರಾಯಿಸಲು ನೈರಾ ಮೇಡಮ್ ಬಂದ್ರು ಅನ್ಸುತ್ತೆ ಎಂದು ಹೋದಳು. ಏ ಮಂಡೋದರಿಗೆ ಏನಾಗಿದೆ? ನನ್ನ ಮಗನ ಬಳಿ ನಾನೇ ಅಪ್ಪ ಅಂತ ಹೇಳೋದು ಬಿಟ್ಟು ಫ್ಲರ್ಟ್ ಮಾಡ್ತಾ ಇದ್ದಾಳಲ್ಲ, ಏನು ಪ್ಲ್ಯಾನ್ ಮಾಡಿದಾಳೆ ಅವಳು? ಇವಳಿಗೆ ನನ್ನ ಮೇಲೆ ಕೋಪ ಹೋಯ್ತಾ ಹೇಗೆ? ಅದೇನು ಗೋಳೋ ಈ ಮಿಡಲ್ ಕ್ಲಾಸ್ ಮಂಡೆಗೆ, ತಲೆ ತುಂಬ ಬೇಕಿಲ್ಲದ ಜೇಡಿನ ಲೋಡ್ ಮಾಡ್ಕೊಂಡಿರುತ್ತೆ. ಅದು ಯಾವಾಗ ಅನ್ಲೋಡ್ ಆಗಿ ಅದರಲ್ಲಿ ಯಾವಾಗ ಬುದ್ಧಿ ಬರುತ್ತೋ. ನನ್ನ ಮಗನಿಗೆ ನಾನೇ ಅವನ ಅಪ್ಪ ಅಂತ ಯಾವಾಗ ಇವಳು ಮಿಡಲ್ ಕ್ಲಾಸ್ ಮೂತಿ ಒದರುತ್ತೋ. ಇಲ್ಲಿ ಈ ಶೋನ ನಾನು ಸರಿಯಾಗಿ ಮುಗಿಸ್ಬೇಕು ಮೊದಲು ಎಂದುಕೊಳ್ಳುವಾಗ ವಿರಾಜ್, ನೈರಾ ಬಂದಿದ್ದಾಳೆ, ಕಾಸ್ಟ್ಯೂಮ್ ಟ್ರೈ ಮಾಡ್ತಾ ಇದ್ದಾಳೆ, ಬರ್ತೀಯಾ ನೋಡೋಕೆ ಎಂದು ಕರೆಯಲು ಬಂದಳು ಮಾಧುರಿ. ಎಸ್, let's go ಎಂದು ರ್ಯಾಂಪ್ ವಾಕ್ ಮಾಡುವ ರೂಮಿಗೆ ಹೋದ. ನೈರಾದಾಗಲೇ ಮೂರು ರೀತಿಯ ವಿಧ ವಿಧವಾದ ಬಟ್ಟೆ ತೊಟ್ಟು ರ್ಯಾಂಪ್ ವಾಕ್ ಶುರು ಮಾಡಿದ್ಲು. ಅವಳು ಆ ಬಟ್ಟೆಯಲ್ಲಿ ಸಿಕ್ಕಾಪಟ್ಟೆ ಸೊಗಸಾಗಿ ಕಾಣಿಸ್ತಿದ್ಲು. ಸಿರಿ ಖುಷಿಯಿಂದ ನೈರಾನ ನೋಡ್ತಾ ಪಕ್ಕದಲ್ಲೇ ದಿಗಂತ್ ಜೊತೆಗೆ ನಿಂತಿದ್ಲು. ನೈರಾ ವಿರಾಜ್ ಬರೋದು ನೋಡ್ತಾ ಅವಳ ಬೆಕ್ಕಿನ ನಡಿಗೆ ಹೆಚ್ಚಿಸುತ್ತಾ ಬಳಿಗೆ ಬಂದು, Viraj, how am I looking ಎಂದು ಕೇಳಿದ್ಲು. ನಿಜ ಹೇಳಬೇಕು ಅಂದರೆ ಅವನಿಗೆ ಅಸಮಾಧಾನ ತರಿಸ್ತು ಅವಳ ವೇಷಭೂಷಣ. ಯಾಕೋ ಆ ಡ್ರೆಸ್ ಅವಳಿಗೆ ಒಪ್ತಿಲ್ಲ ಎನ್ನುವ ಭಾವನೆ. ಆದರೆ ಸಮಯ ತೀರಾ ಕಮ್ಮಿ ಇದೆ, ಬೇರೊಬ್ಬರನ್ನ ಸೇರಿಸೋದು ಅಸಾಧ್ಯ ಅಂತ ಗೊತ್ತವನಿಗೆ. ಸಿಂಪ್ಲಿ ಸೂಪರ್ಬ್ ಎನ್ನುತ್ತಾ ಬಂದ ರಜತ್. ಅವನ ಕಡೆ ನೋಡಿ ರಿಯಲಿ ಎಂದು ನೈರಾ ಇನ್ನಷ್ಟು ಹಿಗ್ಗೋದು ನೋಡಿದ ವಿರಾಜ್ ಮಾಧುರಿ ಎಂದು ಕರೆದ. ಎಸ್ ಎಂದು ಹತ್ರ ಬಂದ್ಲು ಮಾಧುರಿ. ಡೇಟ್ಸ್ ಪಕ್ಕ ಫೈನಲ್ ಆಗಿದ್ಯಾ ಎಂದು ಕೇಳಿದ. ಹೌದು, ಇನ್ನ 4 ದಿನ ಬಾಕಿ ಇದೆ ಎಂದಳು. ಓಕೆ, ಗೋ ಅಹೆಡ್ ಎಂದಾಗ, ಯಾಕೆ ವಿರಾಜ್, ಏನಾದರೂ ಪ್ರಾಬ್ಲಮ್ ಆಯ್ತಾ ಎಂದು ಕೇಳಿದ್ಲು ಮಾಧುರಿ. ಅದೇ ಸಮಯಕ್ಕೆ ಸಿರಿ ಕೂಡ ಬಂದು, ವಿರಾಜ್ ಸರ್, ಕಾಸ್ಟ್ಯೂಮ್ನಲ್ಲಿ ಬದಲಾವಣೆ ಬೇಕಿಲ್ಲ ಅಲ್ವಾ ಎಂದು ಕೇಳಿದ್ಲು. ಅವಳನ್ನ ನೋಡಿ ಮಾಧುರಿ ಕಡೆಗೆ ತಿರುಗಿ, ನಥಿಂಗ್, ಬಟ್ ಬಿ ಕೇರ್ಫುಲ್, ಯಾವ ಫಾಲ್ಟ್ ಆಗಬಾರ್ದು. ಯಾಕಂದರೆ ಲಾಸ್ಟ್ ಟೈಮ್ GYLನಲ್ಲಿ ಯಾರೋ ಒಬ್ರಿಗಾಗಿ ಇಡೀ ಶೋನ ವಾಕೌಟ್ ಮಾಡಿದ್ದೀನಿ. ಅದಾದಮೇಲೆ ಇದೇ ನನ್ನ ಓಪನ್ ಶೋ. ಸೊ ಮಿಸ್ ಆದರೆ ಈ ಸತಿ ನಮ್ಮ ಕಂಪ್ನಿ ಸೋಲುತ್ತೆ. I will not accept loss ಎಂದ. ಸಿರಿಗೆ ಬೇಸರವಾಯಿತು. ಯಾಕಂದರೆ ಲಾಸ್ಟ್ ಟೈಮ್ ಅವಳಿಂದಾನೇ ಶೋ ಇಂದ ಅವನು ವಾಕೌಟ್ ಮಾಡಿದ್ದು. ಈ ಸಲ ನಿನಗೆ ಜಸ್ಟ್ ಸೋಲಲ್ಲ ವಿರಾಜ್, ಅವಮಾನ ಆಗುತ್ತೆ. ಅದರಿಂದ ನೀನು ಹೊರಗಡೆ ಬರೋದಕ್ಕೆ 3 ಜನ್ಮ ಎತ್ತಬೇಕು. ನನಗೆ ಇಡೀ ಆಫೀಸಲ್ಲಿ ಅವಮಾನ ಮಾಡಿದೆ ಅಲ್ವಾ, ಅದಕ್ಕೆ ಇಡೀ ಆಫೀಸಿನ ಮುಂದೆ ಅಲ್ಲ, ಇಡೀ ಪ್ರಪಂಚದ ಮುಂದೆ ಅವಮಾನ ಮಾಡ್ತೀನಿ, ನೋಡ್ತಾ ಇರು ಎಂದುಕೊಂಡ ಮಾಧುರಿ, ಶೋರ್ ವಿರಾಜ್, ಎಲ್ಲ ನೋಡ್ಕೊಳ್ತೀನಿ, don't worry ಎಂದಳು. ತಲೆ ಆಡಿಸಿದವನು ನೈರಾ ಕಡೆ ನೋಡಿ, ನೈರಾ, ಫೇಸಲ್ಲಿ ಇನ್ನೂ ಗ್ರೇಸ್ ಇರಲಿ, ನೀನು ಹಾಕೋ ಕಾಸ್ಟ್ಯೂಮ್ ತಕ್ಕಂತೆ ಲುಕ್ ಇರಲಿ. It's not just cat walk, it should touch audience heart. So do walk to the audience heart ಎಂದು ಹೊರಟ್ಬಿಟ್ಟ. ಸಿರಿಗೆ ವಿರಾಜ್ ಅಸಮಾಧಾನ ಅರ್ಥ ಆಯಿತು. ರಜತ್ಗೂ ಅವನ ಪ್ರಾಣ ಸ್ನೇಹಿತನ ಮುಖಲಕ್ಷಣ Naira not for this costume ಎನ್ನುವಂತೆ ಸುಳಿವು ಕೊಡ್ತು. ಆದರೂ ನೈರಾಗೆ ಕೆಲವೊಂದು ಕರೆಕ್ಷನ್ಸ್ ಹೇಳ್ತಾ ತಯಾರಾಗಲು ಸೂಚಿಸಿದ.
ಆ ದಿನ ವಿರಾಜ್ ಕೆಲಸದಲ್ಲಿ ಬಿಸಿ ಇದ್ದ. ಸಿರಿಗೆ ಚೋಟು ಮಾತುಗಳು ನೆನಪಾಯಿತು. ತಡವಾದರೆ BMಗೆ ಹೇಳಿ ಎಂದ ಮಾತು. ಅದನ್ನ ನೆನಪಿಸಿಕೊಂಡು ಬಂದವಳೆ, ವಿರಾಜ್ ಸರ್ ಬ್ಯುಸಿ ಇದ್ದೀರಾ ಎಂದು ಕೇಳಿದ್ಲು. ಯಾಕೆ ಕಣ್ಣಿಗೆ ಕಾಣಿಸ್ತಿಲ್ವಾ ಎಂದ. ಹಾಗಲ್ಲ, ಟೈಮ್ ಆಯಿತು, ಚೋಟು ಕಾಯ್ತಾ ಇರ್ತಾನೆ, ಮೀಟ್ ಮಾಡಲ್ವಾ ಎಂದಳು. ಸುಮ್ಮನಿದ್ದ. ಅವ್ನು ನಿಮಗಾಗಿ ಕಾಯ್ತಾ ಇರ್ತಾನೆ, ಪ್ಲೀಸ್ ಹೋಗಿ ಎಂದಳು. ಆದರೂ ಸುಮ್ಮನಿದ್ದ. ಅಯ್ಯೋ ನಿಮಗೆ ಹೇಳ್ತಾ ಇರೋದು ವಿರಾಜ್ ಸರ್, BM BM ಅಂತ ಜಪ ಮಾಡ್ತಾ ಇರ್ತಾನೆ, ಹೋಗಿ ನೀವು ಎಂದವಳು ಕೊಂಚ ಸಮೀಪಿಸಿದಾಗ BM ಆಗೇ ಇರು ಅಂತಿದ್ಯಾನೆ ಎಂದ ಮೆತ್ತಗೆ. ಸಿರಿ ಕೊಂಚ ಸೈಲೆಂಟ್ ಆದ್ಲು. ಅವಳ ಕಡೆ ನೋಡ್ತಾ ಎದ್ದು ನಿಂತವನು, ಹೇಳೆ, BM ಆಗೇ ಲೈಫ್ ಲಾಂಗ್ ಇರಬೇಕಾ ನಾನು ಎಂದು ಪ್ರಶ್ನೆ ಮಾಡ್ದ. ಅವನ ಕಣ್ಗಳಲ್ಲಿ ಮಗನ ಮೇಲಿನ ಪ್ರೀತಿ ಎದ್ ಕಾಣ್ತಿತ್ತು. ವಿರಾಜ್ ಸರ್ ಅದು ಹಾಗಲ್ಲ ಎಂದು ಸಿರಿ ಏನೋ ಹೇಳೋಕೆ ನೋಡಿದ್ಲು. ಆದರೆ ವಿರಾಜ್ಗೆ ಕೋಪ ಹೆಚ್ಚಾಗಿತ್ತು. ಇನ್ನು ಹೇಗೆ? ಪ್ರಪಂಚದಲ್ಲಿ ಯಾವುದಾದ್ರೂ ಮಗು ತನ್ನ ಅಪ್ಪನ ಬಳಿಯೇ ಹೋಗಿ ಪಪ್ಪನ ಹುಡುಕೊಡು ಅಂತ ಕೇಳುತ್ತಾ? ಕೇಳಿದ್ಯಾ ಹೇಳೆ ಎಂದು ಜೋರು ಮಾಡ್ದ. ಇಲ್ಲ ವಿರಾಜ್ ಸರ್ ಎಂದು ಸಿರಿ ಮತ್ತೇನೋ ಹೇಳೋ ಮುನ್ನವೇ, ಆದರೆ ನನ್ನ ಮಗ ನಾನೇ ಎದುರಿಗಿದ್ರು ಪಪ್ಪ ಬೇಕು, ಪಪ್ಪ ಇಲ್ಲ ಪಪ್ಪನ ಹುಡುಕೊಡಿ ಅಂತ ಬೇಳಾಡ್ತಿದ್ದೆ. ಅದನ್ನು ನೋಡಿಕೊಂಡು ಇನ್ನು ಎಷ್ಟು ದಿವಸ ಕಾಲ ಕಳಿಬೇಕು ನಾನು? ಹೆತ್ತ ತಾಯಿಯಾಗಿ ಆ ಮಗು ಮನಸ್ಸಿಗೆ ನೋವು ಮಾಡ್ತಾ ಇದೆಯಲ್ಲ, ನಿನ್ನ ತಲೆಯಲ್ಲೇನೋ ನನ್ನ ಎಮ್ಮೆ ಸಗಣಿ ತುಂಬ್ಕೊಂಡಿದ್ದೇನೆ. ಏನೇ ಆಗಿದೆ ನಿನ್ನ ಮನಸ್ಸಿಗೆ? ಕ್ಯೂಟಿನ ಪಿಳ್ಳ ಪಿಶಾಚಿ ಅಂತ ಕರೆದಾಗ್ಲೇ ಮುದ್ದಾಗಿ ಮಾತಾಡಿಸಿ ಮಕ್ಕಳ ಮನ್ಸಿಗೆ ನೋಯಿಸ್ಬೇಡಿ ಅಂತ ದೊಡ್ಡ ದೊಡ್ಡ ಭಾಷಣ ಬಿಕ್ತಿದ್ದವಳು ನೀನೇ ತಾನೆ. ಇವಾಗ ಏನೇ ಆಗಿದೆ ನಿಂಗೆ? ಯಾಕೆ ಎಷ್ಟು ಕಲ್ಲಾಗಿದ್ಯಾ? ನಮ್ಮ ಮಗು, ನನ್ನ ನಿನ್ನ ಪ್ರೀತಿಯ ಕುಡಿ ಅವನು, ಅವನ ಪಪ್ಪ ಬೇಕು ಅಂತ ಅಳೋದು ನೊಂದ್ಕೊಳ್ಳೋದು ನಿನ್ನ ಕಣ್ಣಿಗೆ ಬೀಳ್ತಿಲ್ವೇನೆ ಎಂದು ಕೋಪದಲ್ಲೇ ಕೇಳಿದ. ವಿರಾಜ್ ಸರ್ ಎಂದು ಸಿರಿ ಮತ್ತೇನೋ ಹೇಳುವಂತಾದಾಗ, ನಿನಗೆ ನಿನ್ನ ಭಾವನೆಗಳ ಜೊತೆಗೆ ಆಟ ಆಡಿದ್ದು ಮಾತ್ರ ಕಾಣಿಸ್ತಿದ್ಯಾ? ನನ್ನ ಪುಟ್ಟ ಮಗನ ಭಾವನೆಗಳ ಜೊತೆಗೆ ನೀನು ದಿನ ಆಟ ಆಡ್ತಿದ್ಯಲ್ಲ, ಅದು ಕಾಣಿಸ್ತಿಲ್ವಾ? ಅದು ತಪ್ಪಲ್ವಾ? ಅಮ್ಮನ ನೆರಳಿದ್ರೆ ಸಾಕಾ? ಅಪ್ಪನ ಹೆಗ್ಲು ಬೇಡವಾ? ಅಮ್ಮನ ಕೈ ತುತ್ತು ಸಾಕಾ? ಅಪ್ಪನ ಜೊತೆಗಿನ ನಡುಗೆ ಬೇಡವಾ? ಅಮ್ಮ ಅಂತ ನೀನು ಕರೆಸ್ಕೊಂಡ್ರೆ ಸಾಕಾ? ಪಪ್ಪ ಅಂತ ನಾನು ಕರೆಸ್ಕೊಳ್ಬಾರ್ದಾ? ಆ ಅಂದರೆ ಅಮ್ಮ ಅಷ್ಟೇನಾ ನಿನ್ನ ಪಾಲಿಗೆ? ಅಪ್ಪ ಇಲ್ವಾ ಎಂದು ಕೇಳ್ತಾ ಕೇಳ್ತಾ ಅವಳ ಸಮೀಪ ಬಂದ. ಅವನ ರೋಷ, ಆವೇಶ, ಕೋಪ ಕಂಡು ಸಿರಿ ಕಂಗಾಲಾದ್ಲು. ಹೆದರುತ್ತಾ ಬೆವರುವ ವೇಳೆಗೆ, ನನಗೆ ನನ್ನ ಮಗನ ಬಳಿ ಹೋಗಿ ನಾನೇ ನಿಮ್ಮಪ್ಪ ಅಂತ ಹೇಳೋದಕ್ಕೆ 5 ನಿಮಿಷ ಸಾಕು. ಆಗ ಹೇಳಿದ್ರೆ ನನಗೆ ಮಗ ಸಿಗ್ತಾನೆ, ಹೆಂಡತಿ ಸಿಗಲ್ಲ ಎಂದ. ತಣ್ಣಗೆ ಅವನ ನೋಡಿ ಕಣ್ಣು ತುಂಬಿಕೊಂಡ್ಲು. ನೀನಾಗಿ ನೀನೇ ಅವನ ಬಳಿ ನಾನೇ ಅವನ ಪಪ್ಪ ಅಂತ ಹೇಳ್ತೀಯ ಅಂತ ಕಾಯ್ತಾ ಇದ್ದೀನಿ. ಆದರೆ ನೀನು ಹೇಳೋ ಹಾಗೇ ಇಲ್ಲ, BM ಆಗಿ ಅವನ ಬಳಿ ಇರುವಂತೆ ಮಾಡ್ತಿದ್ಯಾ ಎಂದು ಅವಳಿಂದ ದೂರ ಸರಿದವನು, ಆಲೋಚನೆ ಮಾಡು ಸಿರಿ, ನನ್ನಂತೆ ನನ್ನ ಮಗನನ್ನು ಅನಾಥನಾಗಿ ಬೆಳೆಯೋ ಶಿಕ್ಷೆ ಕೊಡಬೇಡ. ನನಗೆ ಎಲ್ಲ ಇದ್ರೂ ಯಾರೂ ಇಲ್ಲದ ಹಾಗೆ ಬೆಳೆಯೋ ನೋವು ಹೇಗಿರುತ್ತೆ ಅಂತ ಗೊತ್ತು ಎಂದು ಅವಳ ಬಳಿ ಬಂದು ತೋಳು ಬಿಗಿದು, ಅವನ ಮನಸ್ಸಲ್ಲಿ ಅವನ ತಂದೆ ನೋಡೋ ಆಸೆ ಈಗಿದೆ. ಮುಂದೊಮ್ಮೆ ಆ ತಂದೆ ಬರದೇ ಹೋದಾಗ ಪ್ರೀತಿ ದ್ವೇಷವಾಗಿ ಬದಲಾಗುತ್ತೆ. ಅವನೇನಾದರೂ ನನ್ನ ಪಪ್ಪ ನನ್ನ ಮೇಲೆ ಪ್ರೀತಿ ಇಲ್ಲದೆ ಬಿಟ್ಟು ಹೋಗಿದ್ದಾನೆ ಅಂತ ದ್ವೇಷ ಮಾಡೋಕೆ ಶುರು ಮಾಡಿದ್ರೆ ಎಂದು ಹಲ್ಲು ಕಡಿಯುತ್ತಾ ಅಲ್ಲೇ ಇದ್ದ ಟೇಬಲ್ ಮೇಲೆ ಕೈಗುದ್ದಿ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ವಿರಾಜ್ ಸಿಂಹಾದ್ರಿ ಎಂದು ಕೋಪ ತೋರಿ ಹೊರ ನಡೆದ. ಸಿರಿಗೆ ಹೆದರಿಕೆಯೇ ಆಯಿತು. ಆದರೆ ಅವಳ ಆಸೆ ಪುಟಾಣಿ ಹುಟ್ಟುಹಬ್ಬಕ್ಕೆ ಸತ್ಯ ಹೇಳಬೇಕು ಎಂದು. ನಂಗೆ ಗೊತ್ತು ವಿರಾಜ್ ಸರ್, ನಿಮಗೆ ನಿಮ್ಮ ಮಗನ ಬಳಿ ಈಗ BM ಆಗಿ ನಡ್ಸೋಕ್ಕಾಗ್ತಿಲ್ಲ ಅಂತ.
ಆದರೆ ಇನ್ನೂ ಕೇವಲ 5 ದಿವಸ ನೀವು ಕಾಯಲೇಬೇಕು. ಸಾರಿ ವಿರಾಜ್ ಸರ್, ನಾನು ಈ ಸತಿ ನೀವೇ ಅವನಪ್ಪ ಅಂತ ಹೇಳೋ ಸಮಯ ಮರೆಯೋಕ್ಕಾಗದ ಸುಂದರವಾದ ಕ್ಷಣವಾಗಿರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇಷ್ಟು ದಿವಸನೇ ಕಾದಿದ್ದೀರ, ಇನ್ನು 5 ದಿವಸ ಕಾಯೋಕ್ಕಾಗಲ್ವಾ ಎಂದುಕೊಂಡು ಮಿಕ್ಕ ಕೆಲಸ ಮುಗಿಸಿ ಮನೆ ಕಡೆಗೆ ಹೊರಟಳು. ಸಿರಿ ಮನೆ ಕಡೆಗೆ ಹೊರಡುವಾಗ ಯಾರೋ ತನ್ನನ್ನು ಫಾಲೋ ಮಾಡ್ತಿರುವ ಹಾಗೆ ಭಾಸವಾಯಿತು. ಹಿಂದೆ ನೋಡಲು ಯಾರೂ ಇಲ್ಲ. ರೋಡ್ನಲ್ಲಿ ತನ್ನ ಪಾಡಿಗೆ ಹೆಜ್ಜೆ ಹಾಕ್ತಿದ್ದವಳ ಕಡೆಗೆ ಒಂದು ಲಾರಿ ಗುರಿ ಮಾಡ್ತಾ ಇತ್ತು. ಅವಳ ಉಸಿರು ಇವತ್ತೇ ಬಾಯಿ ಬಿಡಬೇಕು, ಯಾವುದೇ ಕಾರಣಕ್ಕೂ ಬದುಕೋಕೆ ಅವಕಾಶ ಸಿಗಬಾರ್ದು ಎಂದು ಮಾತಾಡ್ಕೊಳ್ತಾ ಡ್ರೈವರ್ ಹಾಗೂ ಕ್ಲೀನರ್ ವೇಷಧಾರಿಗಳು ಲಾರಿಯನ್ನು ಸಿರಿ ಕಡೆಗೆ ಗುರಿ ಮಾಡಿ ತರ್ತಿದ್ದಾರೆ. ಮುಂದೆ ಸಿರಿಗೆ ಆಕ್ಸಿಡೆಂಟ್ ಆಗುತ್ತಾ ಇಲ್ಲ ಬಚಾವಾಗ್ತಾಳಾ? ಅವಳ ಮೇಲೆ ಯಾರಿಗೆ ದ್ವೇಷ ಹಾಗಾದ್ರೆ? ಕತೆ ಕ್ಲೈಮ್ಯಾಕ್ಸ್ ತಲುಪ್ತಾ ಇದೆ. ಇನ್ನು ಕತೆ ಬಗ್ಗೆ ಇರುವ ಸಣ್ಣ ಪುಟ್ಟ ಡೌಟ್ಸ್ ಕ್ಲಿಯರ್ ಮಾಡೋಣ, ಅಸಲಿ ವಿಲ್ಲನ್ ಯಾರು ಅಂತ ರಿವೀಲ್ ಮಾಡೋಣ. ಇವತ್ತು ದೊಡ್ಡ ಸಂಚಿಕೆ ಹಾಕ್ತೆ ಅಲ್ವಾ, ನೀವೆಲ್ಲ ತಪ್ಪದೆ ಕಮೆಂಟ್ಸ್ ಮಾಡಬೇಕಾಯ್ತಾ? ರಿಸ್ಕ್ ತೊಗೊಂಡಿದ್ದೀನಿ, ಎನರ್ಜಿ ಕೂಡ ನಾನು ಸ್ಪೆಂಡ್ ಮಾಡಿದ್ದೀನಿ. ನೋಡೋಣ ಎಷ್ಟು ಕಮೆಂಟ್ಸ್ ಬರುತ್ತೆ ಅಂತ. Thank you so much. ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.